ಎಲ್ಲರಿಗೂ ನಮಸ್ಕಾರ. ಸರಸ್ವತಿ ಸರಳ ಅಡುಗೆಗೆ ಸ್ವಾಗತ. ಬರ್ರಿ, ಇವತ್ತಿನ ನೋಡಿದೋಣ ನಿಮ್ಗೆ ಅಗದಿ ರುಚಿಯಾದಂಥ ಒಂದು ಹುಣಸಿನಕಾಯಿ ಚಟ್ನಿನ ತೋರಿಸ್ಲಿಕತ್ತೀನಿ. ಈ ಹುಣಸಿಕಾಯಿ ಸೀಸನ್ ಇರೋದ್ರಿಂದ ಹಿಂಗೆ ಚಟ್ನಿ ಮಾಡಿ ಇಟ್ಕೊಂಡ್ರೆ ನೀವು ಭಾಳ ಟೇಸ್ಟ್ ಆಗ್ತದೆ. ಮತ್ತು ಅದು ಹಸಿ ಕೊಬ್ಬರಿ ಹಾಕಿ ಮಾಡೋದ್ರಿಂದ ಇನ್ನೂ ರುಚಿ ಆಗ್ತದೆ ಊಟದೊಳಗೆ. ನೀವು ಭಕ್ರಿ, ಚಪಾತಿ, ಅನ್ನಕ್ಕೆ ಎಲ್ಲದ್ರ ಜೊತೆ ಇದು ಭಾಳ ಟೇಸ್ಟ್ ಆಗ್ತದೆ. ಇದು ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕೆಂಬುದನ್ನ ಈಗ ನೋಡ್ಕೊಂಬರೋಣಂತ. ಇಲ್ಲಿ ನೋಡ್ರಿ, ಗ್ಯಾಸ್ ಹತ್ತಿಸಿ ಬಾಣಲೆ ಇಟ್ಕೊಂಡು ಈಗ ಇದಕ್ಕೇನದ 2ರಿಂದ 3 ಚಮಚದಷ್ಟು ಎಣ್ಣೆ ಹಾಕೋಣ. ಇಲ್ಲೇ ಎಣ್ಣೆಗೆ ನಾನು 1 ಚಮಚದಷ್ಟು ಮೆಂತೆ ಹಾಕೊಳಕತ್ತೀನಿ, 1 ಚಮಚದಷ್ಟು ಜೀರಿಗೆ ಹಾಕೊಳಕತ್ತೀನಿ. ಇದನ್ನೊಮ್ಮೆ ಕೈ ಆಡಿಸ್ಕೊಳ್ಳೋಣ. ಒಂಚೂರು ಮೆಂತೆ ಕೆಂಪಾಗಲಿ. 5ರಿಂದ 6 ಹಣ್ಣು ಮೆಣಸಿನ್ಕಾಯಿ ಹಾಕೊಳಕತ್ತೀನಿ. ಒಂದು ಹಿಡಿಯಷ್ಟು ಕರಿಬೇವು ಹಾಕೊಳಕತ್ತೀನಿ. ಇಲ್ಲ ನಾನು ಅರ್ಧ ಚಮಚದಷ್ಟು ಹಿಂಗೆ ಹಾಕೊಳಕತ್ತೀನಿ. ಹಿಂಗೆ ಎಷ್ಟು ಹಾಕ್ಕೊಂಡ್ರು ಟೇಸ್ಟ್ ಆಗ್ತದೆ. ಅರ್ಧ ಚಮಚದಷ್ಟು ಹಿಂಗಿನ ಪುಡಿ ಹಾಕ್ಕೊಂಡಿನಿ. ಇದನ್ನ ಇನ್ನೊಮ್ಮೆ ಏನದ ಕೈ ಆಡ್ಸ್ಕೊಂಡಿಲ್ಲ ನಾನು. ಇದು ನೋಡ್ರಿ, ಅರ್ಧ ಬಟ್ಲ ಅಂದರೆ ಹಸಿ ಕೊಬ್ಬರಿನ ಅರ್ಧ ಬಟ್ಲದಷ್ಟು ಹೆರಿದಿಟ್ಕೊಂಡಿನಿ ಸಣ್ಣಗೆ. ಈಗ ಇದಕ್ಕೆ ಹಾಕೊಂಡಿದ್ದನ್ನು ಹಾಕೊಂಡಿದ್ನಿ ಏನದ ಕೈ ಆಡ್ಸ್ಕೊಳ್ಳೋಣ. ಕೊಬ್ಬರಿ ಏನದ ಚಲೋತ್ನಾಗ ಎಣ್ಣೆ ಒಳಗೆ ಹುರ್ಕೊಳ್ಳೋಣ. ಇದೇನದ ಎಲ್ಲ ಹುರಿದದ ಚಲೋತ್ನಾಗೆ ಮತ್ತು ಮೆಣ್ಸಿನ್ಕಾಯಿನೂ ಏನವ ಚಲೋತ್ನಾಗ ತಾಳ್ಯಾವ ನೋಡ್ರಿ. ಇದಕ್ಕೇನದ ನಾನು ಒಂದು ಹಿಡಿಯಷ್ಟು ಕೊತ್ತಂಬರಿ ಹಾಕ್ಲಿಕತ್ತೀನಿ. ಸ್ವಚ್ಛಾಗಿ ತೊಳ್ಕೊಂಬಂದಿನಿ, ನೀರಿಲ್ಲ ಇದಕ್ಕೆಲ್ಲ ನೀರು ಬಸ್ಕೊಂಡಿನಿ. ಇದರಿಂದ ಇದಕ್ಕೆ ಹಾಕೋಣ. ಈಗ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಇಲ್ಲಿ ನೋಡ್ರಿ, ಇದೇನದ ಪೂರ್ಣ ತಣ್ಣಗಾಗ್ಯದೆಲ್ಲ. ಇದನ್ನು ಚಟ್ನಿ ಮಾಡ್ಕೊಳ್ಳೋಣ. ಇಲ್ಲೇ ಇದು ಒಳ್ಳೆಲ್ಲ ತೊಳ್ಕೊಂಬಂದು ನಾನು ಇನ್ನೊಮ್ಮೆ ಏನದ ಒರೆಸ್ಕೊಂಡಿದ್ದನ್ನು. ಇವತ್ತೇನದ ನಾ ಇಲ್ಲೇ ಒನಕಿಲೆ ಚಟ್ನಿ ಮಾಡ್ತೀನಿ, ಅಂದರೆ ಒನಕಿಲೆ ಕುಟ್ಟಿ ಚಟ್ನಿ ಮಾಡ್ತೀನಿ. ಈ ಒನಕಿನೂ ಏನದ ತೊಳೆದಿನಿ, ಸ್ವಚ್ಛಗೆ ಒರೆಸ್ಕೊಂಬಿಡೋಣ. ಇಲ್ಲ ನಾನು ಒಂದು ಹುಣಸಿಕಾಯಿನ ಸ್ವಚ್ಛಗೆ ತೊಳೆದು ಹಿಂಗೆ ಮುರಿದು ಇಟ್ಕೊಂಡಿನಿ. ಈ ಕಡ್ಡಿನೂ ಏನು ತೊಗೊಂಡಿನಿ ಎಲ್ಲಾನು ನೋಡ್ರಿ. ಹಿಂಗೆ ಏನದ ಕಡ್ಡಿ ಬರ್ತಾವಲ್ಲ ತೊಗೊಳ್ಳೋಣ. ಮೊದ್ಲು ಇವನ್ನ ಹಾಕಿ ಜಜ್ಕೋಣ, ಅಂದರೆ ಬೀಜಿದ್ರೆ ತೊಗೊಳಿಗೆ ಬರ್ತದೆ. ಮೊದ್ಲು ಇವನ್ನ ಜಜ್ಕೋಣ ಅಂತ. ನೋಡ್ರಿ ಎಷ್ಟು ಜಲ್ದಿ ಸಣ್ಣ ಆತು. ಈಗ ಇವು ಬೀಜ ಇರ್ತಾವೆ ನೋಡ್ರಿ, ಹಿಂಗೆ ಬೀಜ ತೊಗೊಂಬಿಡೋಣ ಇವ್ನ ಹೊರಗೆ. ನೋಡ್ರಿ, ಬೀಜ ಅಷ್ಟು ತೊಗೊಂಡು ನಾನು. ಈಗ ಉಪ್ಪು ಹಾಕೊಂಡು ಇದಕ್ಕೆ ಒಂದು ತುಂಡಿನಷ್ಟು ಬೆಲ್ಲ ಹಾಕ್ಕೊಳಕತ್ತೀನಿ ನಾನು. ಈಗ ಜಜ್ಕೊಳ್ಳೋಣ. ಈಗ ಹುಣಸಿಕಾಯಿ, ಬೆಲ್ಲ, ಉಪ್ಪು ಏನದ ಹಿಂಗೆ ಸಣ್ಣಾಗಿದೆ. ಈಗ ಇದ್ರಾಗ ಏನದ ಮೊದಲೇ ಮೆಣಸಿನ್ಕಾಯಿ ಅಷ್ಟೇ ಹಾಕೋಣ. ಅಂದ್ರೆ ಅವು ಸಣ್ಣ ಆದಮೇಲೆ ಮತ್ತೆ ಉಳಿದು ಹಾಕ್ಕೊಳಕ್ಕೆ ಬರ್ತದೆ. ಅಷ್ಟು ಒಮ್ಮೆಲೆ ಹಾಕೊಂಡ್ರೆ ಒಂಚೂರು ಸಣ್ಣ ಆಗಂಗಿಲ್ಲ. ಮೊದಲಿಗೆ ಏನಾದ್ರು ತಾಸಿದ್ದೆಲ್ಲ ಮೆಣಸಿನ್ಕಾಯಿನ ಇದಕ್ಕೆ ಹಾಕೋಣ. ಇದು ನೋಡಿರಿ, ಮೆಣಸಿನ್ಕಾಯಿ ಅಷ್ಟು ಹಾಕೊಂಡಿನಿ. ಈಗ ಇವನ್ನೇನದ ಜಜ್ಕೋಣ. ಈಗೇನದ ಇದು ಹುರಿದಿಟ್ಕೊಂಡಿರ್ತೀವಲ್ಲ ಕೊಬ್ಬರಿ, ಅದನ್ನೆಲ್ಲ ಸಾಮಾನು ಹಾಕೋಣ ಇದಕ್ಕೆ. ಇದೇನದ ಸಣ್ಣಗೆ ಕುಟ್ಕೋಣ. ಅತಿ ಸಣ್ಣ ಬೇಡ, ಸ್ವಲ್ಪ ಉರುಟು ಉರುಟಿದ್ರೆ ಚಟ್ನಿ ರುಚಿ ಆಗ್ತದೆ. ನೀವು ಮಿಕ್ಸರ್ಗೂ ಬೇಕಂದ್ರೆ ಹಾಕೋಬೋದು ಮತ್ತು ರುಬ್ಕೋಬೋದು, ರುಬ್ಕೊಂಡಿಲ್ಲೇನು ರುಬ್ಕೋಬೋದು, ಅದು ಟೇಸ್ಟ್ ಆಗ್ತದೆ. ಈಗ ನಾ ಫಸ್ಟ್ ಟೈಮ್ ಇದನ್ನು ಒಣಕಿಲೆ ಮಾಡ್ಲಿಕ್ಕತ್ತೀನಿ. ಇದೇನು ಹೊಸ ತೊಗೊಂಡಿದ್ನೆಲ್ಲ, ಇದರಲ್ಲೇ ಮಾಡ್ಲಿಕ್ಕತ್ತೀನಿ ಈಗ. ನೋಡಿರಿ, ಚಟ್ನಿ ಸಣ್ಣ ಆತು. ಇಷ್ಟಾದ್ರೆ ಸಾಕಾಗ್ತದೆ. ಎಷ್ಟು ಚಲೋ ಆಗ್ಯದ ಒಣಕಿಲೆ ಚಟ್ನಿ. ಮತ್ತು ಬಾಯಾಗೂ ಅಷ್ಟೇ ರುಚಿ ಇರ್ತದೆ ಚಟ್ನಿ. ಮತ್ತು ಅದ್ರಾಗ ಒಳ್ಳಾಗ ಬೇರೆ ಕುಟ್ಟಿದ್ದಿರ್ತದೆ, ಇನ್ನೂ ಟೇಸ್ಟ್ ಆಗ್ತದೆ. ಈಗ ಇದನ್ನೇನದ ಒಂದು ಬುಟ್ಟಿಗೆ ತಕ್ಕೋಣ. ಈಗ ಇದನ್ನೇನದ ಎಲ್ಲ ತಕ್ಕೋಣ. ಇಲ್ಲಿ ಬುಟ್ಟಿಗೆ ತಕ್ಕೋಣ. ನೋಡ್ರಿ, ಎಷ್ಟು ಚಲೋ ಆಗಿದೆ ಚಟ್ನಿ. ಉಪ್ಪು, ಖಾರ, ಹುಳಿ, ಸಿಹಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ ಚಟ್ನಿ. ಅನ್ನಕ್ಕಾತು, ಭಕ್ರಿ, ಚಪಾತಿಗಂತೂ ಭಾಳ ರುಚಿ ಹತ್ತದ. ತುಪ್ಪ ಹಾಕೊಂಡು ತಿಂದ್ರೆ, ಚಪಾತಿ, ತುಪ್ಪ, ಈ ಚಟ್ನಿ ಹಾಕ್ಕೊಂಡ್ರೆ ಭಾಳ ಟೇಸ್ಟ್ ಆಗ್ತದೆ. ಈಗ ನೋಡಿರಿ, ಚಟ್ನಿ ಒಗ್ಗರಣೆ ಕೊಡಲಿಕ್ಕೆ ಗ್ಯಾಸ್ ಹತ್ತಿಸಿ ಬುಟ್ಟಿ ಇಟ್ಟೀನಿ. ಇದಕ್ಕೆ ಏನಂದ್ರೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕೋಣ. ಯಾಕಂದ್ರೆ ಕೊಬ್ಬರಿ ಒಳಗೆ ಎಣ್ಣೆ ಇರ್ತದೆ. ನಾವು ಮೊದ್ಲು ಏನದ ಎಣ್ಣೆ ಒಳಗೆಲ್ಲ ತಾಳ್ಸ್ಕೊಂಡಿವಿ. ಭಾಳ ಬೇಡ, ಮ್ಯಾಲೆ ಒಂಚೂರು ಏನದ ಒಗ್ಗರಣೆ ಕೊಡೋಣ ಇದಕ್ಕೆ. ಸಾಸಿವೆ ಹಾಕೋಣ, ಅರಿಶಿನ ಪುಡಿ ಹಾಕೋಣ, ಹಿಂಗೆ ಹಾಕೋಣ. ಇದೇನದ ಕರಿಬೇವು ಹಾಕೋಣ.
ಈಗ ಒಗ್ಗರಣೆ ರೆಡಿ ಆಯ್ತು ನೋಡ್ರಿ. ಇದು ಚಟ್ನಿ ಕೊಡ್ರಿ. ನೋಡಿರಲ್ಲ, ರುಚಿಯಾದ ಹುಣಸಿಕಾಯಿ ಚಟ್ನಿ ಮಾಡೋದು ಭಾಳ ಅಂದ್ರೆ ಭಾಳ ರುಚಿ ಇರ್ತದೆ. ಬಾಯಾಗ ನೋಡ್ರಿ ನೀರು ಬರ್ತಾವೆ. ಮತ್ತು ಕಮ್ಗೆಲ್ಲ ಕರ್ದಿರ್ತೀವಿ ಮೆಂತೆ ಇಂಗು ಎಲ್ಲ, ಘಮ ಅಂದ್ರೆ ಘಮ ಆಗ್ತದೆ ಚಟ್ನಿದು. ಬಾಯಾಗ ಅಷ್ಟೇ ಟೇಸ್ಟ್ ಇರ್ತದೆ. ನೀವು ಒಳ್ಳಾಗ ರುಬ್ಬಕ್ಕಂತಿಲ್ಲ, ಮಿಕ್ಸಿ ಒಳಗೆ ಸತ್ಯಕ್ಕೆ ಹಿಂಗೆ ಒಂದು ಸ್ವಲ್ಪ ಉರುಟಾಗಿ ಹಾಕ್ಕೊಂಡ್ರೆ ಭಾಳ ಟೇಸ್ಟ್ ಆಗ್ತದೆ. ಈ ಹುಣಸಿಕಾಯಿ ಸೀಸನ್ ಒಳಗೆ ನಿಮ್ಮ ಮನೆಯವ್ರು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆ ಒಂದು ಭೇಟಿಯಾಗೋಣ. ಶ್ರೀರಾಮ ಸಮರ್ಥ.